ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು ಹನ್ನೊಂದು ಮೂರ್ಲಿ ಮೂವತ್ತ್ ಮೂರು ಹನ್ನೊಂದು ನಾಲ್ಕು ನಲವತ್ನಾಲ್ಕು ಹನ್ನೊಂದು ಐದಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳ್ಲಿ ಎಪ್ಪತ್ತೇಳು ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು ಹನ್ನೊಂದತ್ಲಿ ನೂರ ಹತ್ತು ಹನ್ನೆರಡರ ಮಗಿ ಹನ್ನೆರಡು ಒಂದ್ಲಿ ಹನ್ನೆರಡು ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು ಹನ್ನೆರಡು ಮೂರ್ಲಿ ಮೂವತ್ತಾರು ಹನ್ನೆರಡು ನಾಲ್ಕು ನಲವತ್ತೆಂಟು ಹನ್ನೆರಡು ಐದ್ಲಿ ಅರವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು ಹನ್ನೆರಡು ಎಂಟ್ಲಿ ತೊಂಬತ್ತಾರು ಹನ್ನೆರಡು ನೂರ ಎಂಟು ಹನ್ನೆರಡತ್ಲಿ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕು ಐವತ್ತೆರಡು ಹದಿಮೂರು ಐದ್ಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳಲಿ ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರು ನೂರ ಹದಿನೇಳು ಹದಿಮೂರತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು ಹದಿನಾಲ್ಕು ಮೂರ್ಲಿ ನಲವತ್ತೆರಡು ಹದಿನಾಲ್ಕು ಹದಿನಾಲ್ಕಾಲ್ ಐವತ್ತಾರು ಹದಿನಾಲ್ಕ ಐದು ಎಪ್ಪತ್ತು ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು ಹದಿನಾಲ್ಕ ಏಳಲಿ ತೊಂಬತ್ತೆಂಟು ಹದಿನಾಲ್ಕೆಂಟ್ಲಿ ನೂರ ಹನ್ನೆರಡು ಹದಿನಾಲ್ಕೊಂಬತ್ಲಿ ನೂರ ಇಪ್ಪತ್ತಾರು ಹದಿನಾಲ್ಕತ್ಲಿ ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರುವತ್ತು ಹದಿನೈದು ಐದಲಿ ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳು ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ತು ಮೂವತ್ತೈದು ಹದಿನೈದು ಹತ್ಲಿ ನೂರ ಐವತ್ತು ಹದಿನಾರರ ಮಗ್ಗಿ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕು ಅರವತ್ನಾಲ್ಕು ಹದಿನಾರ ಐದುಲಿ ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳ್ಲಿ ನೂರ ಹನ್ನೆರಡು ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ತು ನೂರ ನಲವತ್ನಾಲ್ಕು ಹದಿನಾರತ್ಲಿ ನೂರ ಅರುವತ್ತು ಹದಿನೇಳರ ಮಗ್ಗಿ ಹದಿನೇಳು ಒನ್ಲಿ ಹದಿನೇಳು ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕಲಿ ಅರವತ್ತೆಂಟು ಹದಿನೇಳು ಐದ್ಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ತು ಐವತ್ಮೂರು ಹದಿನೇಳು ಹತ್ಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟು ಒಂದ್ಲಿ ಹದಿನೆಂಟು ಹದಿನೆಂಟೆರಡ್ಲಿ ಮೂವತ್ತಾರು ಹದಿನೆಂಟು ಮೂರ್ಲಿ ಐವತ್ನಾಲ್ಕು ಹದಿನೆಂಟು ನಾಲ್ಕು ಎಪ್ಪತ್ತೆರಡು ಹದಿನೆಂಟು ಐದ್ಲಿ ತೊಂಬತ್ತು ಹದಿನೆಂಟು ಆರ್ಲಿ ನೂರ ಎಂಟು ಹದಿನೆಂಟು ಏಳಲಿ ನೂರ ಇಪ್ಪತ್ತಾರು ಹದಿನೆಂಟು ಎಂಟ್ಲಿ ನೂರ ನಲವತ್ನಾಲ್ಕು ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು ಹದಿನೆಂಟತ್ಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತೊಂದ್ಲಿ ಹತ್ತೊಂಬತ್ತು ಹತ್ತೊಂಬತ್ತೆರಡ್ಲಿ ಮೂವತ್ತೆಂಟು ಹತ್ತೊಂಬತ್ ಮೂರ್ಲಿ ಐವತ್ತೇಳು ಹತ್ತೊಂಬತ್ನಾಕ್ಲಿ ಎಪ್ಪತ್ತಾರು ಹತ್ತೊಂಬತ್ತೈದು ತೊಂಬತ್ತೈದು ಹತ್ತೊಂಬತ್ತಾರಲ್ಲಿ ನೂರ ಹದಿನಾಲ್ಕು ಹತ್ತೊಂಬತ್ತೇಳಲಿ ನೂರ ಮೂವತ್ತ್ ಮೂರು ಹತ್ತೊಂಬತ್ತೆಂಟಲಿ ನೂರ ಐವತ್ತೆರಡು ಹತ್ತೊಂಬತ್ತೊಂಬತ್ತು ನೂರ ಎಪ್ಪತ್ತೊಂದು ಹತ್ತೊಂಬತ್ತಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಇಪ್ಪತ್ತೊಂದ್ಲಿ ಇಪ್ಪತ್ತು ಇಪ್ಪತ್ತೆರಡುಲಿ ನಲವತ್ತು ಇಪ್ಪತ್ತ್ಮೂರಲಿ ಅರವತ್ತು ಇಪ್ಪತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದುಲಿ ನೂರು ಇಪ್ಪತ್ತಾರಲ್ಲಿ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತಲ್ಲಿ ಇನ್ನೂರು